ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್. ಇವತ್ತು ಹಾಗಲಕಾಯಿ ಚಿಪ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ನೋಡಿ, ಇದಾಗಿದೆ ಇದು. ನೋಡಿ, ಇವಾಗೆಲ್ಲ ಇದು ಒಂದು ಸ್ಟೈನಲ್ಲೆಲ್ಲ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಚೆನ್ನಾಗಿ ಹಿಂಡಬೇಕು. ನೀರು ಇಳಿದ್ರೆ ಸ್ವಲ್ಪ ಹಿಂಡಿ ಚೆನ್ನಾಗಿ. ನೋಡಿ, ಇದು ಹಾಕ್ಕೊತಾ ಇದ್ದೀನಿ, ನೀರು ಹಿಂಡ್ತಾ ಇದ್ದೀನಿ. ಎಲ್ಲ ಇಟ್ಕೊ ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ನೀರು ಹಿಂಡಿ ಹಿಂಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಇದೇ ರೀತಿ ಮಾಡ್ಕೊತೀನಿ ಈಗ. ನೋಡಿ, ಎಲ್ಲ ಹಿಂಡಿದ್ದೀನಿ ಇವಾಗ. ನೋಡಿ, ಈಗ ಇದಕ್ಕೆ ಮಸಾಲೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಹಾಗಲಕಾಯಿ ಎಲ್ಲ ನೀರು ಇದು ಮಾಡಿದ್ದೀನಿ. ಇದಕ್ಕೆ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ ನಾನು. ಕಾಶ್ಮೀರ್ ಚ ಖಾರ ಖಾರ ಅದು ಮಿಸ್ಟೇಕ್ ಆಯಿತು, ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನ್ ನಾನು. ಇದು ಚಿಕನ್ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಇದೆ ಇದು. ಅಕಸ್ಮಾತ್ ವೆಜ್ ತಿನ್ನ ಇದು ನಾನ್ ವೆಜ್ ತಿನ್ನಲ್ಲ ಅನ್ನೋರು ಈ ಪೌಡ್ರ್ ಬೇಡ. ನಾನು ನಾನ್ ವೆಜ್ ತಿಂತೀನಿ ಅಂದರೆ ಹಾಕ್ಕೊಳ್ಳಿ, ವೆಜ್ ತಿನ್ನೋರು ಹಾಕ್ಕೋಬೇಡಿ, ಇದು ಆಪ್ಷನಲ್ಲಿ ಅವ್ರಿಗೆ. ಬೇರೆ ಅದ್ರ ಅದೇ ಥರ ಮಾಡ್ಕೋಬೋದು. ಇದಾಗ್ತಾಯಿದೆ, ಓಮ್ ಕಾಳು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲವರು ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ ಇದು. ಇದು ಅಕ್ಕಿ ಹಿಟ್ಟು ಒಂದು ಎರಡು ಸ್ಪೂನ್ ಇದೆ. ಈಗ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಇದು ಒಂದು ಸ್ಪೂನ್ ಇದೆ. ನೋಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಕಲ್ಸ್ಕೊತಾ ಇದ್ದೀನಿ ಇವಾಗ. ನೀರು ಇದರಲ್ಲೇ ಇರುತ್ತೆ, ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ನೆನೆಸಿಟ್ಟಿರ್ತೀವಲ್ಲ, ನೀರು ಇರುತ್ತೆ. ಸ್ವಲ್ಪ ಬೇಕು ಬೇಕು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಳ್ಳಿ ನೀವು. ಆಮೇಲೆ ಫುಲ್ಲು ನೀರು ಮಾಡ್ಕೊಬೇಡಿ, ಸ್ವಲ್ಪ ನೋಡ್ಕೊಂಡು ತಿಕ್ನೆಸ್ ನೋಡ್ಕೊಂಡು ಕಲ್ಸ್ಕೋಬೇಕು ನೀವು. ನೋಡಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಿಂಗೆ ಹಾಕ್ಕೊಂಡೆ ನೀವು ಕಲ್ಸ್ಕೋಬೇಕಾಗತ್ತೆ. ಈಗ ಇದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ ಇವಾಗ, ಕಾಯ್ದಿರೋ ಎಣ್ಣೆ ಹಾಕ್ತೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಹಾಕ್ಕೊಳ್ಳಿ ಒಂದು ಎರಡು ಸ್ಪೂನು. ನೋಡಿ, ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ, ಹಾಕ್ಕೊತ ನೋಡಿಕೊಂಡೇ ಕಲ್ಸ್ಕೊಳ್ಳಿ ಇದನ್ನು ನೀವು. ಫುಡ್ ಕಲರ್ ಏನು ಯೂಸ್ ಮಾಡ್ತಿಲ್ಲ ನಾನು, ಫುಡ್ ಕಲರೆಲ್ಲ ಹೆಲ್ತಿಗೆ ಒಳ್ಳೇದಲ್ಲ, ಏನಕ್ಕೆ ಯೂಸ್ ಮಾಡ್ತಿಲ್ಲ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್. ಖಾರ ನೀವು ಎರಡು ಡಬಲ್ ಮಾಡ್ಕೋಬೋದು. ನಾನು ಎರಡು ಹಾಗಲಕಾಯಿ ತೊಗೊಂಡಿದ್ದೀನಿ ನಾನು, ಎರಡು ಹಾಗಲಕಾಯಲ್ಲಿ ನಾನು ಮಾಡ್ತಾಯಿದ್ದೀನಿ. ನೀವು ಅದನ್ನು ಇನ್ನೂ ಜಾಸ್ತಿ ಮಾಡಬೇಕು, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಮಸಾಲೆ ಸ್ವಲ್ಪ ಪುಡಿಗಳು ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಮೇನು ಅಕ್ಕಿ ಹಿಟ್ಟು, ಕಡಲೆ ಕಡಲೆ ಹಿಟ್ಟು ಫ್ರೆಂಡ್, ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ.
ನೋಡಿ, ಈಗ ಅರ್ಧ ಹೋಳು ನಾನು ನಿಂಬೆ ರಸ ಹಾಕ್ತಾಯಿದ್ದೀನಿ. ಖಾರ, ಹುಳಿ, ಉಪ್ಪು ತುಂಬ ಚೆನ್ನಾಗಿ ಹದವಾಗಿ ಹಾಕಿ. ಈ ತುಂಬ ಹೋಟ್ಲ್ ನೀವು ಹೆಂಗೆ ಚಿಪ್ಸ್ ಅಂಗಡಿಲಿ ಹೆಂಗೆ ತಿಂತೀರ ನೀವು ಆ ಚಿಪ್ಸಲ್ಲಿ ಆ ಥರ ಚಿಪ್ಸು ರೆಡಿ ಆಗುತ್ತೆ ಮನೆಯಲ್ಲೇ. ಅದೇ ಫುಡ್ ಕಲರ್ ಮಾತ್ರ ಹಾಕ್ಬೇಡಿ ಫ್ರೆಂಡ್. ನೋಡಿ, ಚೆಕ್ ಮಾಡ್ಕೊಳ್ಳಿ ಫಸ್ಟು. ನೋಡಿ, ಎಣ್ಣೆ ಕಾಯ್ದಿದೆ. ನೋಡಿ, ಏನು ಬಿಡ್ತಾಯಿದ್ದೀನಿ, ಒಂದೊಂದೇ ಬಿಟ್ಕೊಳ್ಳಿ. ಬಿಡಬೇಕಾದ್ರೆ ಸ್ವಲ್ಪ ಹುಷಾರು, ಎಣ್ಣೆ ಹತ್ರ ಬಿಡಿ ಬಿಡಿಯಾಗಿ ಬಿಟ್ಕೊಳ್ಳಿ. ನೋಡಿ, ಹಾಕ್ಕೊಂಡಿದ್ದೀನಲ್ಲ, ಸಣ್ಣ ಉರಿಲೇನೆ ಸ್ವಲ್ಪ ಚೆನ್ನಾಗಿ ಬೇಯಿಸಿ. ಆಮೇಲೆ ಸೈ ನೀವು ಕಟ್ ಮಾಡಬೇಕಾದ್ರೆ ದಪ್ಪ ಕಟ್ ಮಾಡಿದ್ರೆ ಅದು ಬಜ್ಜಿ ಥರ ಆಗ್ಬಿಡುತ್ತೆ ಫ್ರೆಂಡ್. ತೆಳ್ಳು ಕಟ್ ಮಾಡಿದ್ರೆ ಬೇಗ ಚೆನ್ನಾಗಿ ರೋಸ್ಟ್ ಆಗುತ್ತೆ. ನೋಡಿ, ಇದು ಉಲ್ಟಾ ಮಾಡ್ಕೊಳ್ಳೋಣ ಸ್ವಲ್ಪ. ನೋಡಿ, ಇದಾಗಿದೆ ಇದು. ನೋಡಿ, ಎಲ್ಲ ಸೌಂಡ್ ಕಮ್ಮಿ ಆಗಿದೆ. ಇದು ಇದೆಲ್ಲ ಬರೋದು ಸ್ವಲ್ಪ ಕಮ್ಮಿ ಆಗಿದೆ, ಇದಾಗಿದೆ. ಗೊತ್ತಾಗುತ್ತೆ ನಿಮಗೆ, ಸೌಂಡ್ ಎಲ್ಲ ಕಮ್ಮಿ ಆಗುತ್ತೆ, ಚಿಟಪಟ ಅನ್ನೋದು. ಇದೆ ಗರಿ ಗರಿ ಥರ ಆಗಿರುತ್ತೆ. ಇಲ್ಲಿ ನೋಡಿ, ಇನ್ನೊಂದೆಲ್ಲ ಒಂದು ತಟ್ಟೆಗೆ ಇಟ್ಕೊತೀನಿ. ನೀವು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ನೀವು ಒಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ನಮ್ಮ ಚಾನಲ್ನ ಲೈಕ್ ಮಾಡಿ ಫ್ರೆಂಡ್. ಇನ್ನೊಂದು ಒಬ್ಬೆ ಹಾಕ್ತಾಯಿದ್ದೀನಿ. ನೋಡಿ, ಇದಾಯಿತು. ಒಂದು ಒಬ್ಬೆ ತೆಗಿತಾ ಇದ್ದೀನಿ ಇದನ್ನು. ಸರ್ವ್ ಮಾಡೋಣ ಇವಾಗ. ಚಿಪ್ಸ್ ರೆಡಿಯಾಗಿದೆ, ಹಾಗಲಕಾಯಿ ಚಿಪ್ಸು. ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನನ್ನ ಚಾನಲ್ನ ನಾನು ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.